ನನ್ನ ಪ್ರೀತಿಯ ವೀಕ್ಷಕರೇ, ಇದೇ ನಮ್ಮ ಬನ್ನೂರು, ಇದೇ ನಮ್ಮ ಬಸ್ ಸ್ಟ್ಯಾಂಡು. ಬಸ್ ಸ್ಟ್ಯಾಂಡ್ ಎದುರುಗಡೆ ಹಾಗೆ ನೋಡ್ಕೊಳ್ಳಿ ಸ್ಥಳ ಏನು ಅಂತ. ರಾತ್ರಿ ಕರೆಕ್ಟಾಗಿ ಹನ್ನೆರಡುವರೆಗೆ ಬಂಗಾರಪೇಟ್ ಪಾನಿಪುರಿ ಮತ್ತು ನಂದಿನಿ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಸುಮಾರು ನಷ್ಟವಾಗಿದೆ. ನೋಡ್ಬೋದು, ತೋರಿಸ್ತೀನಿ ಎಲ್ಲನೂ.
ಅಂಗಡಿನೇ ಪ್ರಾಣ ಕಣ್ಣು ಮುಂದೆ ಅಣ್ಣ.
ಇಲ್ಲಿ ಎಲ್ಲ
ಏನು
ಪಾಪ ಇವಾಗ ಹೊಸ್ದಾಗಿ ಮಡಗಿದ್ದೀವರು, ಎಲ್ಲ ಸುಟ್ಟಿ ಬರ್ನಾಗದೆ.
ನಾನು ಆ ಮೂಲೆ ಸ್ಟಾರ್ಟ್ ಡೋರ್ ಎತ್ತೆ ಏನು
ಎಲ್ಲ ನೋಡ್ಬೋದು ನೀವು.
ನೀರ್ ಹೊಡೆದ್ರು ಏನ್ ಮಾಡಿದ್ರು ಫೈರ್ ಬಂದು ಕೆಡ್ಸಕ್ ಅರ್ಧ ಗಂಟೆ ತಗೊಂಡ್ರಲ್ಲ ಅಣ್ಣ. ಮೇಲ್ಗಡೆ ಎಲ್ಲ ಹತ್ಬಿಡ್ತದೆ ಗ್ರಿಲ್ಲು, ಮೇಲ್ಗಡೆ ಬೆಂಕಿ
ಬಂಗಾರಪೇಟೆ ಪಾನಿಪುರಿ ಅಂಗಡಿ ನಡೆಸ್ತಿದ್ರು, ಹೊಸದಾಗಿ ಮಡಗಿದ್ದು. ಮತ್ತೆ ನೋಡಿ,
ಎಲ್ಲ ಐಟಮ್ ಎಲ್ಲ ಆಯಲ್
ಹಾಲು ಪಾಕೆಟು,
ನೋಡು ಅಣ್ಣ ಮಾತಾಡೋದು ನೀನ್ ಯಾಕಪ್ಪ
ಫ್ರಿಜ್ಗಳು ಎಲ್ಲ ಸುಟ್ಟೋಗದೆ.
ಹಂಗಾಯ್ತು ಏನಂದ್ರು ಫ್ರೀಜರ್ಗಳು, ಅಮೌಂಟು, ಲ್ಯಾಪ್ಟಾಪು, ಇನ್ನೆಲ್ಲ ಬಂದಿದ್ದ ಐಟಮು ಕಣ್ಣು ಮುಂದೆನೆ ಕಣ್ಣು ಮುಂದೆ ಎಲ್ಲ ಇಂಟ್ರಿಯಲ್ಲೆಲ್ಲ ಪ್ಲೈವುಡ್ ಎಲ್ಲ ಮಾಡಿದ್ದು. ಏನಂದ್ರೆ ಏನು ಕಂಡು ಫೈರ್ ಅವ್ರು ಬಂದು ಪಾಪ ಪೊಲೀಸ್ ಇಲಾಖೆಯವರು ಇವರು ತುಂಬಾ ಸಪೋರ್ಟ್ ಮಾಡಿದ್ರು. ಆ ಕೆ ಇ ಬಿ ಅವರಂತೂ ಇನ್ನೂ ಸಖತ್ತಾಗಿ ಸಪೋರ್ಟ್ ಮಾಡೋದು. ತ್ಯಾಗ ಬಂದು ಡೋರ್ ಎಲ್ಲ ಎತ್ತಿ ಪಾಪ ಅವ್ನು ಧೈರ್ಯವಾಗಿ ಯಾವುದೇ ಹೋಟೆಲಿ ಅನಾಹುತ ಆಗ್ದಂಗೆ ಮಾಡಿದ್ರು. ಹೋಟೆಲಿ ಯಾವುದೇ ಪ್ರಾಣಹಾನಿ ಆಗ್ಲಿಲ್ಲ. ಹೋಟೆಲಿ ಏನೋ ಒಂದು ಮಾಡಿದ್ರು.
ಅವ್ರು ಸಿಲಿಂಡರ್ ಇದ್ದಿದ್ದಲ್ಲಿ
ಏನಿತ್ತು ಅನ್ನೋದೇ ಗೊತ್ತಾಯ್ತಿಲ್ಲ.
ಸಿಲಿಂಡರ್ ಬ್ಲಾಸ್ಟ್ ಆಗ್ಬೇಕಲ್ವಾ? ಬ್ಲಾಸ್ಟ್ ಆಗ್ಬೇಕು.
ಗಾಳಿ ಮತ್ತೆ ಹೋಗಿಲ್ಲ ಅಂದ್ರೆ ಬೆಸ್ಟ್.
ಯಾವ ಥರ ಆಯ್ತು ಸರ್? ಏನಿದು, ಎಷ್ಟೊತ್ತಲ್ಲಿ ಆಯ್ತು?
ಅದೇ ನಾನು ನಿನ್ನೆ ರಾತ್ರಿ ಎಕ್ಸಾಮಿನೇಷನ್ ಸ್ಟಾಲ್ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕಾದ್ರೆ ಒಂದು ಹನ್ನೆರಡುವರೆಗೆ ಕರೆ ಮಾಡಿದ್ರು. ಆಗ ಬಂದಾಗ ಪಕ್ಕದ ಅಂಗಡಿಲಿ ಬೆಂಕಿ ಬಿದ್ದು ಇದಾಗ್ತಾ ಇತ್ತು. ಅದನ್ನ ಕೆಡ್ಸೋದಕ್ಕೆ ಅಂತ ತುಂಬಾ ಪ್ರಯತ್ನ ಪಟ್ಟು ಏನು ಮಾಡೋಕ್ಕಾಗಿಲ್ಲ. ಆ ಸಮಯಕ್ಕೆ ಪೊಲೀಸ್ ಸಿಬ್ಬಂದಿಯವರು, ಕೆ ಇ ಬಿ ಅವರು ಮತ್ತೆ ಫೈರ್ ಇಂಜಿನ್ ಅವ್ರು ಬಂದು ಅವ್ರ ಸಹಕಾರದಿಂದ ಯಾವುದೇ ಪ್ರಾಣಹಾನಿ ಆಗದಂತೆ ಎಲ್ಲ ಬೆಂಕಿ ನಂದಿಸ್ತು. ಅದ್ರ ಜೊತೆಗೆ ಒಂದು ಏಳುವರೆಯಿಂದ ಎಂಟು ಲಕ್ಷ ರೂಪಾಯಿ ಮೂರು ಫ್ರೀಸರು, ಇದ್ದಂಥ ಅಮೌಂಟು, ಲ್ಯಾಪ್ಟಾಪು, ಒಂದು ಎಂಟು ಲಕ್ಷ ಪ್ರಾಡಕ್ಟ್ಗಳು, ರೈತರ ಉತ್ಪನ್ನನ ಮಾರ್ಕೊಂಡು ಜೀವನ ಮಾಡಿತ್ತು. ಇಷ್ಟು ನಷ್ಟ ಆಗಿದೆ. ಆ, ಮುಂದೆ ನೋಡುವ, ಪೊಲೀಸ್ ಇಲಾಖೆಯವ್ರ ಸಹಕಾರದೊಂದಿಗೆ ತನಿಖೆಯಲ್ಲಿ ಏನಾಗಿದೆ ಅನ್ನೋದನ್ನ ಇಂಟೆಲಿಜೆಂಟ್ ಅವ್ರು ಬಂದು ಹೇಳಿದಾಗ ಗೊತ್ತಾಗುತ್ತೆ ನಮ್ಗೆ.
Thank you sir.